ಏನ್ ಗೇಟ್?
ಹೇಳಿದ್ರೆ ನೀವ್ ಹೇಳ್ಬೇಡ್ರಿ ರೀ, ನೀವ್ ಹೇಳಿದ್ರೆ ಈ ಚಾಕ್ಲೇಟ್ ನಿಮ್ಗೆ ಹೇಳಿ. ಏನ್ರಿ?
ನಾನು ಹೇಳ? Time table.
ಓ,
ನಾನೊಂದು Question ಕೇಳಲ್ಲ ನಿಮ್ಗೆ.
Thank you. ಹಾ, ಕೇಳಿ.
ಬಸ್ ಯಾಕೆ ಬಸ್ ಸ್ಟಾಪ್ ಅಲ್ಲಿ ನಿಲ್ಲುತ್ತೆ?
ಊಟ ಆಯ್ತಾ ಅಂತಂದರೆ ಈಗ ಅದು ಮಧ್ಯಾಹ್ನದ ಊಟ ಆಗ್ಬೋದು, ರಾತ್ರಿ ಊಟ.
ಅದು ಎರಡನೇ ಆಗಿರುತ್ತೆ, ಆಯ್ತು ಅಥವಾ ಇಲ್ಲ ಮಾತ್ರ ಆಗಿರುತ್ತೆ.
ಹಾಂ, ಗೊತ್ತಿಲ್ಲ.
ಇನ್ನೊಂದು ಕ್ವಶನ್ ಕೇಳಾ? ಕಾಲುಗಳೇ ಇಲ್ಲದೆ ಇರೋ ಟೇಬಲ್ ಯಾವುದು?
ಕಾಲ್ಗಳಿಲ್ದೆ ಟೇಬಲ?
ಹಾ, ಕಾಲ್ಗಳೇ ಇಲ್ಲದೆ ಇರೋ ಟೇಬಲ್ ಯಾವುದು?
ಇದ್ಯಾವ್ದಿದು? ಕಾಲ್ಗಳಿಲ್ದೆ ಗಡಿಯಾರ.
ಹಾ, ನೋ.
ಕಾಲ್ಗಳಿಲ್ದೆ ಟೇಬಲ ಇದು ಮ್ಯಾಕ್ಸ್ ಇದೇನಮ್ಮ?
ಟೇಬಲ್.
ಟೇಬಲ್ಸ್ ಮಾ ಮ್ಯಾಕ್ಸು ಮ್ಯಾಕ್ಸು
ಟೇಬಲ್ಸ್.
ನೋ.
ಅಲ್ವಾ? ಕಾಲ್ಗಳೇ ಇಲ್ದಿರೋ ಟೇಬಲ.
ಕ್ಲಾಕ್. ಕಾಲ್ಗಳೇ ಇಲ್ದಿರೋ ಟೇಬಲ್ಲ, ಟೈಮ್ ಟೇಬಲು.
ಕಾಲ್ಗಳೇ ಇಲ್ಲದೆ ಇರೋ ಟೇಬಲ್ ಯಾವುದು?
ಕಾಲ್ಗಳೇ ಇಲ್ದಿರ ಟೇಬಲ್.
ಸೊ ಆನ್ಸರ್ ನಾನೇ ಮಾಡ್ಲಾ?
ಮಾಡಿ.
Time table.
Just miss, ನಾನು ಅದನ್ನೇ ಹೇಳ್ತಿದ್ದೆ, ಅಷ್ಟೊತ್ತಿಗೆ ನೀವು ಹೇಳಿದ್ರಿ.
ನಾನೇ ಹೇಳ? Time table.
ಓ,
ಇನ್ನೊಂದು ಕ್ವಶನ್ ಕೇಳ್ತೀನಿ, ಆನ್ಸರ್ ಮಾಡಿ.
ನಮ್ಮ ಮೊಬೈಲ್
ಈಗ ನಾನು ಒಂದು ಕ್ವಶನ್ ಕೇಳಿದ್ರೆ ನಿಮಗೆ ಅದಕ್ಕೆ ಪ್ರತಿ ಸಲನೂ ಆನ್ಸರ್ ಚೇಂಜ್ ಆಗುತ್ತೆ, ಏನದು?
ಕ್ವೆಶನ್ ಕೇಳಿದ್ರೆ ಮತ್ತೆ
ಯಾವಾಗ ಕ್ವಶನ್ ಕೇಳಿದ್ರು ಅದಕ್ಕೆ ಆನ್ಸರ್ ಚೇಂಜ್ ಆಗೇನಿರುತ್ತೆ, ಬೇರೆ ಬೇರೆ ಆನ್ಸರ್ಸೇ ಬರುತ್ತೆ.
ಊಟ ಆಯ್ತಾ ಅಂತಂದರೆ ಈಗ ಅದು ಮಧ್ಯಾಹ್ನದ ಊಟ ಆಗ್ಬೋದು, ರಾತ್ರಿ ಊಟ.
ಅದು ಎರಡನೇ ಆಗಿರುತ್ತೆ, ಆಯ್ತು ಅಥವಾ ಇಲ್ಲ ಮಾತ್ರ ಆಗಿರುತ್ತೆ.
ಹಾಂ, ಗೊತ್ತಿಲ್ಲ.
ಫೈನಲ್ ಲಾಸ್ಟ್ ಕ್ವಶನ್, ಇದಕ್ಕೆ ಆನ್ಸರ್ ಮಾಡಿದ್ರೆ ಚಾಕ್ಲೇಟ್ ನಿಮಗೆ. ಯಾವ ಪ್ರಶ್ನೆಗೆ ಆನ್ಸರ್ ಪ್ರತಿ ಸಲನೂ ಚೇಂಜ್ ಆಗುತ್ತೆ? ನಾನು ನಿಮ್ಗೊಂದು ಕ್ವಶನ್ ಕೇಳ್ತೀನಿ ಅಂದರೆ ಯಾವಾಗ ಕೇಳಿದ್ರು ಚೇಂಜ್ ಆಗ್ತಾನೆ ಇರುತ್ತೆ ಅದಕ್ಕೆ ಆನ್ಸರ್, ಏನದು?
ಹ್ಞೂ, ಕ್ವಶನ್
ನೋ.
ಅಂದರೆ ನೀವು ಕೇಳಿದ್ರೆ ಆನ್ಸರ್ ಚೇಂಜ್ ಆಗ್ತಾ ಇರುತ್ತೆ.
ಹಾಂ, ನಾನು ಪ್ರತಿ ಸತಿ ಕೇಳಿದ್ರು ಪ್ರತಿ ಸತಿನೂ ಆನ್ಸರ್ ಚೇಂಜ್ ಆಗ್ತಿರುತ್ತೆ.
ನೆಕ್ಸ್ಟ್ ಕ್ವಶನಿಗೆ ಚೇಂಜ್ ಆಗ್ತಾ ಇರುತ್ತೆ.
ಹಾಂ, ನೆಕ್ಸ್ಟ್ ಕ್ವಶನ್ ಸೇಮ್ ಕ್ವಶನ್ನೇ ನಾನು ಪ್ರತಿ ಸಲ ಕೇಳಿದ್ರು ಚೇಂಜ್ ಆಗುತ್ತೆ.
ಗೊತ್ತಿಲ್ಲ.
ಈಗ ನಾನು ನಿಮ್ಗೊಂದು ಕ್ವಶನ್ ಕೇಳಿದ್ರೆ ಅದಕ್ಕೆ ಆನ್ಸರು ಪ್ರತಿ ಸತಿನೂ ಚೇಂಜ್ ಆಗುತ್ತೆ, ಏನದು?
ಟೈಮಾ? ಕರೆಕ್ಟ್.
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ಟೈಮ್ ಎಷ್ಟು ಅಂತ ಕೇಳಿದ್ರೆ ಪ್ರತಿ ಸಲ ಚೇಂಜ್ ಆಗುತ್ತೆ.
ಓ, ಟೈಮ್ ಚೇಂಜ್. Okay okay.
Okay, 100ರಿಂದ 10ನ್ನ ಎಷ್ಟು ಸಲ ಕಳಿಬೋದು?
10 times.
100 times.
No.
ಅಂದರೆ ಮೈನಸ್ ಮಾಡೋದು 10 ಟೈಮ್ಸ್.
ಮೈನಸ್ ಮಾಡ್ಬೋದು. 100ರಿಂದ 10ನ ಎಷ್ಟು ಸಲ ಕಳಿಬೋದು?
100ರಿಂದ 10ನ್ನ 10 ಸರಿ.
ನೋ.
9 ಟೈಮ್ಸ್.
ನೋ.
100ರಿಂದ 10ನ್ನ ಎಲ್ಲಿ ಕಳಿಯೋಕ್ಕಾಗುತ್ತೆ?
100ರಿಂದ 10ನ ಒಂದ್ಸಲ ಕಳೆದ್ರೆ 90 ಆಗುತ್ತೆ.
190.
ಸೊ ನೆಕ್ಸ್ಟ್ 90ಯಿಂದ ಕಳಿಬೋದೇ ಹೊರತು 100ಯಿಂದ ಕಳಿಯೋಕ್ಕಾಗಲ್ಲ. ಸೊ 100ನ 10ನ ಒಂದ್ಸಲ ಮಾತ್ರ ಕಳಿಬೋದು.
ನಮಗೆಲ್ಲ ಗೊತ್ತಾಗೋಯ್ತು.
ಒಂದು ಕ್ವಶನಿಗೆ ಆನ್ಸರ್ ಮಾಡಿದ್ರಾ? Thank you.
Thank you.
ತಿನ್ನಕ್ಕೆ ಅಂತಾನೆ ತಗೋತಾರೆ, ಅದನ್ನ ತಿನ್ನಲ್ಲ, ಏನದು?
ತಿನ್ನಕಂತಾನೆ ತಗೊಳ್ತಾರೆ ಅಂದ್ರೆ ಅದು ತಿನ್ನಲ್ಲ. ಏನಮ್ಮ ಏನು ತಿನ್ನಕಂತಾನೆ ತಗೊಂತಾರೆ ಅಂದ್ರೆ ತಿನ್ನಲ್ಲ, ಗೊತ್ತಿಲ್ಲ ಮೇಡಮ್.
ನಾನೇ ಆನ್ಸರ್ ಮಾಡ್ಲಾ? ತಟ್ಟೆ.
ತಟ್ಟೆ. ಓ, ತಟ್ಟೆಲಿ ಅನ್ನ ಹಾಕೊಂಡು ತಿಂತೀವಲ್ಲ.
Thank you. So ಈ ಚಾಕ್ಲೇಟ್ ನಿಮ್ಗೆ.
ಬೇಡ ಬಿಡಿ, ಪರವಾಗಿಲ್ಲ.
ನೋ, ನಿಮ್ಗಲ್ಲ, ಅವ್ರಿಗೆ. Thank you.
ನಾನೊಂದು ಕ್ವಶನ್ ಕೇಳಲ್ಲ ನಿಮ್ಗೆ?
ಹಾಂ, ಕೇಳಿ.
ಬಸ್ ಯಾಕೆ ಬಸ್ ಸ್ಟಾಪಲ್ಲಿ ನಿಲ್ಲುತ್ತೆ?
ಮಲ್ಕೊಳಕ್ಕಾಗಲ್ವಲ್ಲ ಅದಕ್ಕೆ.
ಓ, ಪರವಾಗಿಲ್ಲ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಓಕೆ, ನಾನು ಇನ್ನೊಂದು ಕೇಳಲ್ಲ. ಭಾರತದಲ್ಲಿ ಅತಿ ದೊಡ್ಡ ಗೇಟ್ ಯಾವುದು?
ಏನು ಗೇಟ್?
ಹೇಳಿದ್ರೆ ನೀವ್ ಹೇಳ್ಬೇಡ್ರಿ ರೀ, ನೀವ್ ಹೇಳಿದ್ರೆ ಈ ಚಾಕ್ಲೇಟ್ ನಿಮ್ಗೆ. ಹೇಳಿ ಏನ್ರಿ?
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಭಾರತದಲ್ಲಿ ಅತಿ ದೊಡ್ಡ ಗೇಟ್ ಯಾವುದು?
Options please.
Options ಏನಿಲ್ಲ. ನೀವು ಓದಿಲ್ವಾ? ಸ್ಕೂಲಲ್ಲೆಲ್ಲ ಇರುತ್ತೆ.
ಸ್ಕೂಲಲ್ಲಿರುತ್ತಾ?
ಹಾ, ಪಾಠ ಮಾಡ್ಬೇಕಾದ್ರೆಲ್ಲ ಹೇಳಲ್ವಾ miss?
ಏನಿರುತ್ತೆ? Gateway of India.
ಅಲ್ಲ, ಕೋಲ್ಗೇಟ್ ತಗೊಳ್ಳಿ.
Thank you, thank you.
Thank you.
ಅಷ್ಟೇ.